ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯನ್ನ ಮಹಾಶಿವರಾತ್ರಿ ಎಂದು ಆಚರಿಸಲಾಗುತ್ತೆ. 2025ರ ಮಹಾಶಿವರಾತ್ರಿಯನ್ನ ಫೆಬ್ರವರಿ 26ರಂದು ಬುಧವಾರ ಆಚರಿಸಲಾಗುವುದು. ಮಹಾಶಿವರಾತ್ರಿಯಂದು ಹಿಂದೂ ಧರ್ಮದ ಪ್ರಮುಖ ದೇವನೆಂದು ಪರಿಗಣಿಸಲಾದ ಶಿವನನ್ನ ಪೂಜಿಸಲಾಗುತ್ತೆ. ಮಹಾಶಿವರಾತ್ರಿಯ ದಿನದಂದು ಕೊನೆಯ ಕುಂಭ ಸ್ನಾನವನ್ನ ಮಾಡುವ ದಿನವಾಗಿದೆ. ಮಹಾಶಿವರಾತ್ರಿಯ ದಿನ ಈ 4 ಗಿಡಗಳನ್ನ ಮನೆಗೆ ತಂದ್ರೆ ಮುಟ್ಟಿದ್ದೆಲ್ಲ ಚಿನ್ನ. ಮಹಾಶಿವರಾತ್ರಿಯ ಹಬ್ಬವು ಹಿಂದೂಗಳಿಗೆ ಅತ್ಯಂತ ವಿಶೇಷವಾದ ಹಬ್ಬವಾಗಿದೆ. ಈ ದಿನದಂದು ಶಿವ ಭಕ್ತರು ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ವಿವಿಧ ಕೆಲಸಗಳನ್ನು ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನ ಕಾಣಲು ನೀವು ಬಯಸಿದ್ರೆ ಮಹಾಶಿವರಾತ್ರಿಯ ದಿನ ಈ 4 ಗಿಡಗಳನ್ನ ಮನೆಗೆ ತರಬೇಕು. ಆ ಗಿಡಗಳು ಯಾವುವು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಮಧ್ಯರಾತ್ರಿಯಲ್ಲಿ ಶಿವನು ನಿರಾಕರದಿಂದ ಬೌದ್ಧಿಕ ರೂಪದಲ್ಲಿ ಪ್ರಕಟಗೊಂಡನು. ಈ ದಿನ ಶಿವನು ಅಗ್ನಿಲಿಂಗ ರೂಪದಲ್ಲಿ ಕಾಣಿಸಿಕೊಂಡಿದ್ದಾನೆ. ಆದ್ದರಿಂದ ಇದನ್ನ ಮಹಾಶಿವರಾತ್ರಿ ಎಂದು ಕರೆಯಲಾಗುತ್ತೆ. ಮಹಾಶಿವರಾತ್ರಿಯ ದಿನದಂದು ಭಗವಾನ್ ಶಿವನು ಲಿಂಗದಲ್ಲಿ ನೆಲೆಸ್ತಾನೆ ಎನ್ನುವ ನಂಬಿಕೆ ಇದೆ. ಇನ್ನೊಂದು ನಂಬಿಕೆಯ ಪ್ರಕಾರ ಪಾರ್ವತಿ ದೇವಿಯು ತನ್ನ ಕಠಿಣ ತಪಸ್ಸಿನ ಫಲವಾಗಿ ಈ ಶುಭ ದಿನದಂದು ಶಿವನನ್ನ ವರಿಸಿದ್ದಳೆಂದು ಹೇಳಲಾಗುತ್ತೆ. 2025ರ ಮಹಾಶಿವರಾತ್ರಿ ಹಬ್ಬವನ್ನ ಫೆಬ್ರವರಿ 26ರಂದು ಬುಧವಾರ ಆಚರಿಸಲಾಗುವುದು. ಈ ದಿನ ಶಿವಪೂಜೆಯನ್ನ ಮಾಡೋದ್ರೊಂದಿಗೆ ಮನೆಯಲ್ಲಿ ಶಿವನಿಗೆ ಪ್ರಿಯವಾದ ಈ ಗಿಡವನ್ನ ನೆಡಬೇಕು. ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟಕ್ಕಾಗಿ ಮಹಾಶಿವರಾತ್ರಿ ದಿನದಂದು ಯಾವ 4 ಗಿಡಗಳನ್ನ ಮನೆಯಲ್ಲಿ ನೆಡಬೇಕು? ಮಹಾಶಿವರಾತ್ರಿಯಂದು ಮನೆಗೆ ಈ 4 ಗಿಡಗಳನ್ನ ತನ್ನಿ. ಬಿಲ್ವೆ ಪತ್ರೆ ಗಿಡ. ಶಿವನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಬಿಲ್ವೆ ಪತ್ರೆಯೂ ಒಂದು. ಶಿವನಿಗೆ ಈ ಎಲೆ ಅಂದ್ರೆ ತುಂಬಾನೇ ಇಷ್ಟ. ಮಹಾಶಿವರಾತ್ರಿಯ ದಿನದಂದು ನೀವು ನಿಮ್ಮ ಮನೆಯಲ್ಲಿ ಬಿಲ್ವೆ ಪತ್ರೆ ಗಿಡವನ್ನ ನೆಡಬೇಕು. ಇದರಿಂದ ನಿಮ್ಮ ಸಂಪೂರ್ಣ ಕುಟುಂಬಕ್ಕೆ ಭಗವಾನ್ ಶಿವನ ಆಶೀರ್ವಾದ ಸಿಗುತ್ತೆ. ನಿಮ್ಮ ಮನೆಯ ಆರ್ಥಿಕ ಅಥವಾ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಈ ಪವಿತ್ರ ಸಸ್ಯದ ಸೃಷ್ಟಿಯ ಕುರಿತು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಪಾರ್ವತಿ ದೇವಿಯು ಒಂದು ದಿನ ಮಂದಾರ ಪರ್ವತದ ಮೇಲೆ ಸಂಚಾರ ಮಾಡ್ತಿದ್ದಾಗ ಅವಳ ಬೆವರಿನ ಕೆಲವು ಹನಿಗಳು ಅಲ್ಲಿ ಬಿದ್ದವು. ಆ ಬೆವರಿನ ಹನಿಗಳಿಂದ ಬಿಲ್ವೆಪತ್ರ ಗಿಡವು ಹುಟ್ಟಿಕೊಂಡಿತ್ತು. ಇದರಲ್ಲಿ ಪಾರ್ವತಿ ದೇವಿಯ ಸನ್ನಿಧಿ ಇರೋದ್ರಿಂದ ಶಿವನಿಗೆ ಪ್ರಿಯವಾಗಿದೆ. ದಾತುರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ದಾತುರ ಗಿಡವನ್ನ ನೆಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಈ ಗಿಡವನ್ನ ಮನೆಯಲ್ಲಿ ನೆಡೋದ್ರಿಂದ ಸುಖ, ಸಮೃದ್ಧಿ, ನೆಮ್ಮದಿ, ಐಶ್ವರ್ಯ ಹೆಚ್ಚಾಗುತ್ತೆ ಎನ್ನುವ ನಂಬಿಕೆ ಇದೆ. ಕಪ್ಪು ದಾತುರ ಗಿಡವನ್ನ ಮನೆಯಲ್ಲಿ ನೆಟ್ಟು ನಿತ್ಯ ಪೂಜಿಸೋದ್ರಿಂದ ಪಿತೃದೋಷವು ನಿವಾರಣೆಯಾಗುತ್ತೆ. ಅದರ ಹೂವುಗಳನ್ನು ಶಿವಲಿಂಗಕ್ಕೆ ಅರ್ಪಿಸೋದ್ರಿಂದ ಅಡೆತಡೆಗಳು ನಾಶವಾಗುತ್ತವೆ. ಈ ಪವಿತ್ರ ಸಸ್ಯಕ್ಕೆ ಸಂಬಂಧಿಸಿದಂತೆ ಒಂದು ಅದ್ಭುತವಾದ ಕಥೆ ಇದೆ.
ಸಾಗರದ ಮಂಥನದಿಂದ ಹೊರಬಂದ ಹಾಲಾಹಲ ವಿಷವನ್ನ ಶಿವನು ಕುಡಿಯುತ್ತಾನೆ. ಇದರ ಪರಿಣಾಮವಾಗಿ ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು ಮತ್ತು ದೇಹದಲ್ಲಿ ಹೆಚ್ಚುತ್ತಿರುವ ಶಾಖದಿಂದ ಅವನು ನರಳಲಾರಂಭಿಸಿದನು. ಈ ಸಂದರ್ಭದಲ್ಲಿ ದೇವರು ದಾತುರವನ್ನ ಅವನ ತಲೆಯ ಮೇಲೆ ಇರಿಸಿದರು ಮತ್ತು ಅವನಿಗೆ ನೀರನ್ನ ಅರ್ಪಿಸಿದರು. ಇದರಿಂದ ಶಿವನು ಒಂದಿಷ್ಟು ಪ್ರಯೋಜನಗಳನ್ನ ಪಡೆದುಕೊಂಡ್ರು. ದಾತುರವು ಶಿವನು ನೋವನ್ನ ಕಡಿಮೆ ಮಾಡಿತು. ಅದಕ್ಕಾಗಿಯೇ ಅದು ಶಿವನಿಗೆ ಬಹಳ ಪ್ರಿಯವಾದ ಗಿಡವಾಗಿದೆ. ಶಮಿಗಿಡ. ಶಿವರಾತ್ರಿಯಂದು ಮನೆಗೆ ಶಮಿಗಿಡವನ್ನ ಮರೆಯದೆ ತರಬೇಕು. ಇದು ಶನಿದೇವ ಮತ್ತು ಮಹದೇವ ಇಬ್ಬರಿಗೂ ತುಂಬಾ ಪ್ರಿಯವಾಗಿದ್ದು, ಈ ಸಸ್ಯಗಳನ್ನ ಮನೆಯಲ್ಲಿ ನೀವು ನೆಡೋದ್ರಿಂದ ವ್ಯಾಪಾರ ಮತ್ತು ವೃತ್ತಿ ಜೀವನದಲ್ಲಿ ನೀವು ಅಂದುಕೊಂಡಿದ್ದೆಲ್ಲವೂ ನಡೆಯುತ್ತದೆ. ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸೋದ್ರಿಂದ ಶನಿಯು ನಮಗೆ ಎಂದಿಗೂ ತೊಂದರೆ ಕೊಡೋದಿಲ್ಲ ಮತ್ತು ಶನಿ ದೋಷದಿಂದ ಪರಿಹಾರವನ್ನ ನೀಡ್ತಾನೆ. ಮಲ್ಲಿಗೆ ಗಿಡ. ಮಲ್ಲಿಗೆ ಹೂಗಳು ಪಾರ್ವತಿ ದೇವಿಗೆ ಪ್ರಿಯವಾದ ಹೂವಾಗಿದೆ. ಶಿವರಾತ್ರಿಯ ದಿನದಂದು ಮನೆಯಲ್ಲಿ ಈ ಗಿಡವನ್ನ ನೆಟ್ಟರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಇದರಿಂದ ಮನೆಯಲ್ಲಿ ಶಿವನ ಆಶೀರ್ವಾದ ನೆಲೆಯಾಗುತ್ತದೆ. ಶಿವನ ಕೃಪೆಯಿಂದ ಎಲ್ಲ ಅಶುಭಗಳು ಕೂಡ ಪರಿಹಾರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಮಹಾಶಿವರಾತ್ರಿ ದಿನದಂದು ನೀವು ಶಿವನಿಗೆ ಮತ್ತು ಪಾರ್ವತಿ ದೇವಿಗೆ ಪ್ರಿಯವಾದ ಈ ಮೇಲಿನ 4 ಗಿಡಗಳನ್ನ ಮನೆಯಲ್ಲಿ ನೆಡೋದ್ರಿಂದ ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ನೆಲೆಸುವಂತೆ ಮಾಡುತ್ತೆ. ಮಹಾಶಿವರಾತ್ರಿ 2025ರ ಪೂಜೆ ತಯಾರಿ ಹೇಗಿರಬೇಕು, ಉಪವಾಸ ಮಾಡೋದು ಹೇಗೆ? ಮಹಾಶಿವರಾತ್ರಿ ದಿನದಂದು ಪೂಜೆ ಮಾಡುವುದಕ್ಕಾಗಿ ಅಥವಾ ವ್ರತವನ್ನ ಮಾಡುವುದಕ್ಕಾಗಿ ಭಕ್ತರು ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿಕೊಳ್ತಾರೆ. ಇನ್ನೇನು ಒಂದೆರಡು ದಿನಗಳಲ್ಲಿ 2025ರ ಮಹಾಶಿವರಾತ್ರಿ ಹಬ್ಬ ಬಂದೇ ಬಿಡುತ್ತೆ. 2025ರ ಮಹಾಶಿವರಾತ್ರಿ ಪೂಜೆಯನ್ನ ಮಾಡೋದಕ್ಕಾಗಿ ನಾವು ಹಾಗೆ ಹೇಗೆ ಸಿದ್ಧತೆಗಳನ್ನ ಮಾಡಿಕೊಳ್ಬೇಕು, ಮಹಾಶಿವರಾತ್ರಿ ಉಪವಾಸ ವ್ರತವನ್ನ ಮಾಡೋದು ಹೇಗೆ? ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಶಿವರಾತ್ರಿ ಹಬ್ಬವನ್ನ ಶಿವನ ಮೇಲಿನ ಭಕ್ತಾದಿಗಳು ಸಮರ್ಪಣೆಯನ್ನ ಮಾಡೋದಕ್ಕಾಗಿ ಆಚರಿಸಲಾಗುತ್ತದೆ. 2025ರ ಮಹಾಶಿವರಾತ್ರಿ ಹಬ್ಬವನ್ನ ಫೆಬ್ರವರಿ 6ರಂದು ಬುಧವಾರದ ದಿನ ಆಚರಿಸಲಾಗುತ್ತೆ. ಶಿವನ ಅನುಗ್ರಹವನ್ನ ಪಡೆದುಕೊಳ್ಳೋದಕ್ಕಾಗಿ ಈ ದಿನದಂದು ಶಿವಭಕ್ತರು ಶಿವಪೂಜೆಯನ್ನ ಮತ್ತು ಉಪವಾಸ ವ್ರತವನ್ನ ಮಾಡ್ತಾರೆ. ಈ ದಿನ ಮಾಡುವ ಶಿವಪೂಜೆಯು ವಿಶೇಷ ವರದಾನವನ್ನ ಅನುಗ್ರಹಿಸುತ್ತದೆ. ಶಿವರಾತ್ರಿಯ ಪೂಜೆಗೆ ಸಿದ್ಧತೆಯನ್ನ ಹೇಗೆ ಮಾಡಿಕೊಳ್ಬೇಕು ಮತ್ತು ಈ ದಿನ ಉಪವಾಸ ವ್ರತವನ್ನ ಮಾಡುವುದು ಹೇಗೆ ಎಂಬುದನ್ನ ಇಲ್ಲಿ ತಿಳಿದುಕೊಳ್ಳೋಣ. ಶಿವಪೂಜೆಯನ್ನ ಪ್ರಾರಂಭಿಸುವ ವಿಧಾನ. ಶಿವಪೂಜೆಯನ್ನ ಪ್ರಾರಂಭಿಸುವ ವಿಧಾನ ಹೇಗೆ ಅಂದ್ರೆ, ಮಹಾಶಿವರಾತ್ರಿಯ ದಿನ ಶಿವಪೂಜೆಯನ್ನ ಮಾಡುವ ಮುನ್ನ ಅಥವಾ ಶಿವಲಿಂಗದ ಅಥವಾ ಶಿವನ ಪ್ರತಿಮೆ ಅಥವಾ ಶಿವನ ಫೋಟೋವನ್ನ ಪ್ರತಿಷ್ಠಾಪನೆ ಮಾಡುವ ಶುದ್ಧತೆಯ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ಬೇಕು. ಈ ದಿನ ಮುಂಜಾನೆ ಎದ್ದಾಗ ಮೊದಲು ಸ್ನಾನ, ದಿನನಿತ್ಯದ ಕಾರ್ಯಗಳಿಂದ ಶುದ್ಧರಾಗಿ ಸ್ವಚ್ಛವಾದ ಅಥವಾ ಹೊಸ ಬಟ್ಟೆಯನ್ನ ಧರಿಸಬೇಕು. ನಂತರ ಪೂಜೆ ಮಾಡುವ ಸ್ಥಳವನ್ನ ಅಥವಾ ದೇವರ ಕೋಣೆಯನ್ನ ಸ್ವಚ್ಛಗೊಳಿಸಿ ಬಳಿಕ ಒಂದು ಪೀಠವನ್ನ ಸಿದ್ಧಗೊಳಿಸಿ ಇದಕ್ಕಾಗಿ ಮರದ ಹಲಗೆ ಮಣೆಯನ್ನ ಇಟ್ಟು ಇದರ ಮೇಲೆ ಶಿವನ ವಿಗ್ರಹ ಅಥವಾ ಶಿವನ ಫೋಟೋ, ಶಿವಲಿಂಗ ಅಥವಾ ಶಿವಯಂತ್ರವನ್ನ ಇರಿಸಿ. ಶಿವಾಭಿಷೇಕ ಮತ್ತು ಮಂತ್ರ.
ಮಹಾಶಿವರಾತ್ರಿಯ ದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು ತುಂಬಾನೇ ಪ್ರಮುಖವಾದದ್ದು. ಶಿವಲಿಂಗಕ್ಕೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಭಸ್ಮಾಭಿಷೇಕ ಮಾಡಿಸುವುದು ತುಂಬಾನೇ ಒಳ್ಳೆಯದು. ಈ ದಿನ ಶಿವಲಿಂಗಕ್ಕೆ ನೀರು, ಹಾಲು, ಮೊಸರು, ಎಳನೀರು, ಜೇನುತುಪ್ಪ, ಸಕ್ಕರೆ ಪುಡಿ ಮತ್ತು ತುಪ್ಪದಂತಹ ವಸ್ತುಗಳಿಂದ ಅಭಿಷೇಕವನ್ನು ಮಾಡಲಾಗುತ್ತೆ. ಶಿವನಿಗೆ ಅಭಿಷೇಕವನ್ನ ಮಾಡುವಾಗ ಮಂತ್ರಗಳೊಂದಿಗೆ ಅಭಿಷೇಕ ಮಾಡಿದರೆ ಅದು ಶಿವನಿಗೆ ಒಪ್ಪುತ್ತದೆ. ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡುವಾಗ ಮಹಾಮೃತ್ಯುಂಜಯ ಮಂತ್ರ, ಶಿವಾಷ್ಟಕ, ಶಿವ ಪಂಚಾಕ್ಷರಿ ಮಂತ್ರ, ಶಿವ ಚಾಲೀಸ, ಶಿವ ಸಹಸ್ರನಾಮವನ್ನ ಪಠಿಸಬೇಕು. ಇದ್ಯಾವುದೂ ಬಾರದೇ ಇದ್ರೆ ಕೇವಲ ಓಂ ನಮಃ ಶಿವಾಯ ಎನ್ನುವ ಮೂಲಕ ಶಿವನಿಗೆ ಅಭಿಷೇಕವನ್ನ ಮಾಡಬೇಕು. ಶಿವನಿಗೆ ನೀಡುವ ನೈವೇದ್ಯ. ಶಿವನಿಗೆ ಹೂವು, ಹಣ್ಣು, ದೀಪಗಳಿಂದ ಅಲಂಕಾರವನ್ನ ಮಾಡಿದ ನಂತರ ಕಡ್ಡಾಯವಾಗಿ ಮಹಾಶಿವರಾತ್ರಿಯ ದಿನ ನೈವೇದ್ಯವನ್ನು ಅರ್ಪಿಸಬೇಕು. ಮಹಾಶಿವರಾತ್ರಿಯ ದಿನದಂದು ನೀವು ಶಿವನಿಗೆ ಆತನಿಗೆ ಪ್ರಿಯವಾದ ಹಣ್ಣುಗಳನ್ನ, ಹಾಲನ್ನ, ಜೇನುತುಪ್ಪವನ್ನ ಸೇರಿದಂತೆ ಇನ್ನಿತರ ಖಾದ್ಯಗಳನ್ನ ಅರ್ಪಿಸಬೇಕು. ಈ ದಿನ ಬಿಲ್ವೆಪತ್ರೆ, ದಾತುರ ಹಾಗೂ ಇನ್ನಿತರ ವಿಶೇಷವಾದ ವಸ್ತುಗಳಿಂದ ಶಿವನಿಗೆ ನೈವೇದ್ಯವನ್ನ ನೀಡಬೇಕು. ಪೂಜೆಯ ಕೊನೆಯಲ್ಲಿ ಆರತಿಯನ್ನ ಕಡ್ಡಾಯವಾಗಿ ಮಾಡಬೇಕಾಗುತ್ತೆ. ಶಿವನಿಗೆ ಆರತಿಯನ್ನ ಮಾಡುವಾಗ ಜೈ ಶಿವ ಓಂಕಾರ ಎನ್ನುವ ಮಂತ್ರವನ್ನ ಪಠಿಸಬೇಕು. ಮಹಾಶಿವರಾತ್ರಿಯ ಉಪವಾಸ ವ್ರತ ಮಾಡೋದು ಹೇಗೆ? ಮಹಾಶಿವರಾತ್ರಿಯ ಉಪವಾಸ ವ್ರತ ಮಾಡೋದು ಹೇಗೆ ಅಂದ್ರೆ, ತಮ್ಮ ತಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ಜನರು ಈ ದಿನ ಉಪವಾಸ ವ್ರತವನ್ನ ಮಾಡುವಾಗ ಈ ದಿನ ಕೆಲವೊಬ್ರು ನಿರ್ಜಲ ಉಪವಾಸ ಅಂದ್ರೆ ನೀರಿಲ್ಲದೆ ಉಪವಾಸವನ್ನ ಮಾಡ್ತಾರೆ. ಇನ್ನು ಕೆಲವರು ಹಾಲು, ಹಣ್ಣು, ಒಣ ಹಣ್ಣುಗಳನ್ನ ಸೇವಿಸುವ ಮೂಲಕ ಉಪವಾಸವನ್ನ ಮಾಡ್ತಾರೆ. ಈ ದಿನ ಕೆಲವೊಂದು ಧಾನ್ಯಗಳನ್ನ ತೆಗೆದುಕೊಳ್ಳುವ ಮೂಲಕವೂ ಕೂಡ ಉಪವಾಸವನ್ನ ಮಾಡಬಹುದು. ಉಪವಾಸ ಮಾಡುವವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿಯೂ ಸದೃಢವಾಗಿರಬೇಕು. ಸಾಧ್ಯವಾದರೆ ಈ ದಿನ ರಾತ್ರಿ ಜಾಗರಣೆಯನ್ನ ಕೂಡ ಮಾಡಬಹುದು. ಮಹಾಶಿವರಾತ್ರಿ ಮಾಡಬೇಕಾದ ಆಧ್ಯಾತ್ಮಿಕ ಚಟುವಟಿಕೆಗಳು. ಮಹಾಶಿವರಾತ್ರಿ ಕೇವಲ ಉಪವಾಸ ವ್ರತದೊಂದಿಗೆ ಮಾತ್ರ ಸಂಬಂಧವನ್ನ ಹೊಂದಿಲ್ಲ. ಇದು ನಮ್ಮಲ್ಲಿನ ಆಧ್ಯಾತ್ಮಿಕ ಆತ್ಮದೊಂದಿಗೆ ನಮಗೆ ಸಂಪರ್ಕವನ್ನ ಸಾಧಿಸಲು ಸಹಾಯ ಮಾಡುತ್ತೆ. ಮಹಾಮೃತ್ಯುಂಜಯ ಮಂತ್ರ ಅಥವಾ ಓಂ ನಮಃ ಶಿವಾಯ ನಂತಹ ಶಿವ ಮಂತ್ರಗಳನ್ನ ಪಠಿಸಿ. ನಿಮ್ಮ ಮನಸ್ಸನ್ನ ತೆರವುಗೊಳಿಸಲು ಮತ್ತು ಶಿವನೊಂದಿಗಿನ ನಿಮ್ಮ ಬಾಂಧವ್ಯವನ್ನ ಬಲಪಡಿಸಲು ನೀವು ಈ ದಿನ ಧ್ಯಾನ ಮಾಡಬೇಕು. ಶಿವಪುರಾಣಗಳಂತಹ ಶಿವನ ಬಗೆಗಿನ ಪಠ್ಯಗಳನ್ನ ಓದಬೇಕು. ಪ್ರಾರ್ಥನೆ ಮತ್ತು ಆತ್ಮಾವಲೋಕನದಲ್ಲಿ ಸಮಯವನ್ನು ಕಳೆದಾಗ ಉಪವಾಸದ ಆಧ್ಯಾತ್ಮಿಕ ಪ್ರಯೋಜನಗಳು ಹೆಚ್ಚಾಗುತ್ತದೆ. ಶಿವರಾತ್ರಿಯ ಬಗೆಗಿನ ಈ ಎಲ್ಲಾ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಪ್ರತಿಯೊಬ್ಬರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.